ನಿರ್ಣಾಯಕರ ಹೇಳ್ಬೇಕ. ತಪ್ಪು ಮಾಡಿದ್ರೆ ಒಂದ್ ಪಾಯಿಂಟ್ ಕೊಡ್ತೀವಿ ಅಂತ ನಿರ್ಣಯ ಒಳಗೆ ಹೇಳ್ಬೇಕ.
ಇಲ್ಲ ಇಲ್ಲ, ಇದು ಪಾಯಿಂಟ್ ಸಂಬಂಧ, ಇದು ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಿ.
ಈಗ ಮುಂಜಾನೆ ಹೊಸದ್ ಮಾಡುದಿಲ್ಲ ಅದನ್ನ.
ಮತ್ತೆ ಅದಕ್ಕೆ ಅಲ್ಲಿದ ಮತ್ತೆ ಯಾವಾಗ ಇಟ್ಟು ಮಂದಿಗೆಲ್ಲ ಮೋಸ ಮಾಡಿ ಸಂಚಾರ ಮಟ್ಟ ಹಾಡ್ರಿ.
ನೀವು ಈಗ ಅನ್ಬೇಡ್ರಿ ಸರ್ ಅದನ್ನ. ಈಗ ಅನ್ಬೇಡ್ರಿ.
ಅಲ್ಲಿ 2000 ಇಶ್ಯೂ ಒಳಗೆ ಸವಾಲ್ ಮಾಡ್ತದ ಒಪ್ಪಿರ್ಲ. ಇವತ್ತು ಜಾತ್ರೆ ಸಂಚಾರ ಆಯ್ತಿ, ಸಂಚಾರ ಹಾಡ್ರಿ ಇದೇ ರೊಕ್ಕದಾಗ ಹಾಡ್ರಿ.
ಕೊಡ್ರಿ ರೊಕ್ಕ ಕೊಡ್ತೀವಿ, ಹಾಡ್ರಿ, ಹಾಡ್ತೇವ್ರಿ.
ಎಲ್ಲಿ ಬಂದು ಇದೇ ರೊಕ್ಕದಾಗ ಹಾಡ್ಬೇಕು ನೀವು.
ನೀವ್ ಯಾಕೆ ಈಗ ಹೊಸದ್ ಮಾಡತ್ತೀರಿ?
ನೀವು ಇದೇ ರೊಕ್ಕದಾಗ ಹಾಡ್ಬೇಕು, ನಮ್ದೇ ಹೊಸ ನಿಯಮ ಇಲ್ಲ.
ಮುಂಜಾನೆ ಎದ್ದು ನೀವ್ ಯಾಕೆ
ಕಮಿಟಿ ಅವ್ರ ನೀವು ಇವ್ರಿಗೇನು ಮೋಸ ಮಾಡಿರಿ? ಇವ್ರಿಗೇನು ಮೋಸ ಮಾಡಿರಿ? ಹಾ, ನೇರವಾಗಿ ನೋಡ್ರಿ, ನಿಮಗೆ ಕಮಿಟಿ ಅವ್ರಿಗೆ ನಾವು ಅವ್ರ ಹಿಂಬಲ ಮಾತಾಡಿ
ಹಲೋ, ನೀವ ಮೋಸ ಮಾಡಿರೋ ತಿಳ್ಕೊರಿ. ನಾವು ನಮಗ್ ಸವಾಲ್ ಹಾಕಾಕ್ ನಿಗಂಗಿಲ್ಲ, ನಮಗ್ ಇಶ್ಯೂ ನೀವು ಹೇಳಿಲ್ಲ ಅಥವಾ ಒಬ್ರು ಹೇಳಿ ಏನಾಗ.
ಪಾಯಿಂಟ್ದಾಗ
ರಾತ್ರಿನ ಕಟ್ಟ್ಯಾರ ಮೇಲಾಗ ನಿಮ್ಗೆ ನನ್ನ ನಿಯಮದಾಗ ನಿಮಗೆ ಏನಾರು ತಕರಾರು ಇದ್ರ ಈಗ ಹೇಳ್ರಿ. ಇನ್ನಿ ಯಾಕೆ ಕೇಳಿಲ್ಲ ನೀವು?
ಏನ್ರಿ ಅದ?
ನೀವ ತಕರಾರು ಏನಾರು ಇದ್ರ ಕೇಳಿ ನನ್ನ ನಿಯಮದಾಗ ನೀವು ಹೇಳ್ಬೇಕಾಗಿತ್ತು.
ನೋಡ್ರಿ
ನೋಡ್ರಿ, ನಮ್ ತಕ 2000 ಒಳಗಿನ 2000 ಇಸ್ವಿ ಒಳಗಿನ ಬುಕ್ ಇಲ್ಲ, 2000 ಇಸ್ವಿ ಮೇಲ್ಪಟ್ಟ ಬುಕ್ ಅದಾವ.
ಸರ,
ನಾವು ಅದ್ರಾಗ ಸವಾಲು ಮಾಡಂದ್ರ ಮಾಡ್ತೋ, ಇಲ್ಲಂದ್ರೆ ಬಿಡ್ತೋ ಅಂತ ಹೇಳ್ಬೇಕಾಗಿತ್ತು. ಯಾಕೆ ಹೇಳಿಲ್ಲ ನೀವು?
ಈಗ ನಾವೇನ್ರಿ, ನೀವ್ ಏನ ಸಂಜೆ ಮುಂದೆ ನಿಯಮ ಹೇಳಿರಲ್ಲ, ಅದೇ ನಿಯಮದಾಗ ಮಾಡ್ತಾರೆ.
ಅದೇ ನಿಯಮದಾಗ ಎಲ್ಲಿ ಮಾಡಿದ್ರಿ ನಿಮಗ? 2000 ಇಸ್ವಿ ಒಳಗೆ ಎಲ್ಲವ?
ಮತ್ ಈಗ ನೀವು ಹೊಸದ್ ಮಾಡ್ಲತ್ತೀರಿ.
ಅದೇ ನಿಯಮದಾಗ ಎಲ್ಲವ ನಿಮ್ಮ 2000 ಇಸ್ವಿ ಒಳಗದಾವು ಒಂದ್ ಸವಾಲರ?
ಈಗ ಅದ್ ನಮ್ ತಪ್ಪಿಲ್ರಿ, ಹೌದಿಲ್ರಿ?
ಅದ್ ತಪ್ಪು. ಹೌದು, ನಾವೇ ಮಾಡತ್ತುವ.
ಈಗ ನೀವು ಮಾಡೋದು ಏನ್ರಿ ಇದು? ಮುಂಜಾನೆ ಒಂದ್ ಪಾಯಿಂಟ್ ತಪ್ಪಾದ್ರ ಪಾಯಿಂಟ್ ಕೊಡ್ತೀವಿ ಅಂತ ಹೇಳ್ರಿ.
ನೀವು ತಪ್ಪು. ಹೌದು, ಮತ್ ಕೊಡಬೇಕಲ್ಲ, ಕೊಡಬೇಕ.
ಹೌದು, ಹೆಂಗ್ರಿ?
ಅಲ್ಲಿ 1000 ರೂಪಾಯಿ ಬಹುಮಾನ ಎದಕ್ ಕಟ್ಟ್ಯಾರ? ಆಡ ಕಟ್ಟ್ಯಾರ ಅದನ್ನ.
ಗಪ್ರಿ, ನಮ್ಮ ಸವಾಲ ತಪ್ಪದವು ಏನ್ ಇಶ್ವಷ್ಟ ಇಲ್ರಿ, ಹೌದಿಲ್ರಿ?
ಹೌದು, ಇಟ್ಟು ಮಂದಿಗೆ ಮೋಸ ಮಾಡಿದ್ರಿ ನೀವು. ಇಟ್ಟು ಇದು ನಮ್ಮ ಭಾಗದವ್ರು ಗಾಪ್ರೆ.
ನಾವು ಮೋಸ ಮಾಡ್ರಿ ಅಲ್ರಿ, ಮೋಸ ಮಾಡಿಲ್ಲ ನಾವು.
ಮತ್ತೆ ಹೂ ಯಾಕಂದ್ರಿ?
ಇಲ್ಲಿ ಬಂದ ಅಲ್ರಿ, ಕಾರ್ಯಕ್ರಮ ಕೆಡ್ತೈತಿಲ್ರಿ.
ಅಲ್ಲ, ಹೂ ಯಾಕಂದ್ರಿ? ಈಗ ಯಾಕೆ ತಕರಾರು ಮಾಡತ್ರಿ?
ನಮಗೆ ಇಶ್ವಿ ಹೇಳಿಲ್ಲ.
ರಾತ್ರಿ ನೋಡು, ಬರೋಬ್ಬರ ನೋಡು.
ಭಂಡಾರ ಕೂಡ ಮಾಡ್ಯಾರಿ.
ನೋಡ್ರಿ, ಕಮಿಟಿ ಅವ್ರ ನೋಡ್ರಿ, ನಾ ಹೇಳ್ಮಾಡಿ ಕೇಳ್ರಿಲ್ಲ. ಕಮಿಟಿ ಅವ್ರು ನಿಮಗ್ ಭಂಡಾರ ಕೊಡ್ತಾಗ ನೀವು ಕೇಳ್ರಿಲ್ಲ. ಕಮಿಟಿ ಅವ್ರು ನಿಮಗ್ ಭಂಡಾರ ಕೊಡ್ತಾಗ ಆ ಸವಾಲ್ ಮಾಡ್ಬೇಕಂತ ಹೇಳ್ಯಾರ, ಹೌದಿಲ್ಲ? ಒಪ್ಕೊಂಡಿರಿ. ಇಲ್ಲಿ ಬಂದ ನಾನ ಹಾಲು ಗಬ್ರಿ ಪೂರ್ತಿ ಕೇಳ್ರಿಲ್ಲ. ಇಲ್ಲಿ ಬಂದ ನಂತರ ನಾ ಹಾಲು ಮತ್ತೆ ಹೆಡ್ಡಿಂಗ್ ಹೇಳಿನಿ, ಅದಕ್ಕೂ ಒಪ್ಕೊಂಡ್ರಿ. ಇಸ್ವಿ ಹೇಳಿನಿ, ಅದಕ್ಕೂ ಒಪ್ಕೊಂಡ್ರಿ. ನೀವು ಒಬ್ರಾರ ಎದ್ ನಿಂತ ಇಲ್ಲ ಕಮಿಟಿ ಅವ್ರು ನಮಗ್ ಭಂಡಾರ ಕೊಡ್ತಾಗ ಇಸ್ವಿನೂ ಹೇಳಿಲ್ಲ, ಹಾಲು ಮತ್ತೆ ಹೆಡ್ಡಿಂಗ್ ಹೇಳಿಲ್ಲ.
ಸರ, ಅದಕ್ಕೆ ಒಪ್ಕೋತೀರಿ, ತಪ್ಪು ಮಾಡಿದ ಪಾಯಿಂಟ್ ಕೊಡ್ತೇನ ನಂಗೆ ಹೇಳಿರ ಅಷ್ಟೇ ಹೇಳ್ರಿ.
ಏ ಮತ್ತೆ ಪಾಯಿಂಟ್ ಕೊಡ್ಬೇಕ್ರಿ. ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಿಲ್ಲಿ.
ಕೊಡ್ತೇನ ಅಂತ ಹೇಳಿಲ್ರಿ, ನೀವು ಕೊಡ್ತೇನ ಅಂತ ಹೇಳಿಲ್ಲ,
ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಲ್ಲ, ನೀವು ಹೇಳ್ಬೇಡ್ರಿ ಅದನ್ನ. ಇಲ್ಲಿ ರೊಕ್ಕ ಕಟ್ಟಿದ್ದು ಪಾಯಿಂಟ್ ಸಂಬಂಧ, ಮತ್ತೆ ಅದಕ್ಕೆ ಅಲ್ಲಿದು.
ತಪ್ಪು ಮಾಡಿದ ಪಾಯಿಂಟ್ ಕೊಡ್ತೇನ ಅಂತ ಹೇಳಿರ ಹೇಳ್ರಿ ನೀವು.
ಏ ರೊಕ್ಕ ಕಟ್ಟಿದ ಪಾಯಿಂಟ್ ಸಂಬಂಧ.
ಅಣ್ಣ, ನಿಮ್ದು ಏನ ನಿಮ್ಮ ಕಮಿಟಿಯವ್ರ ಏನ ನೀವ? ನೋಡ್ರಣ್ಣ, ನಿರ್ಣಾಯಕರ ಹೇಳ್ಬೇಕ. ತಪ್ಪು ಮಾಡಿದ್ರೆ ಒಂದ್ ಪಾಯಿಂಟ್ ಕೊಡ್ತೀವಿ ಅಂತ ನಿರ್ಣಯ ಒಳಗೆ ಹೇಳ್ಬೇಕ.
ಇಲ್ಲ ಇಲ್ಲ, ಇದು ಪಾಯಿಂಟ್ ಸಂಬಂಧ, ಇದು ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಿ.
ಈಗ ಮುಂಜಾನೆ ಹೊಸದ್ ಮಾಡುದಿಲ್ಲ ಅದನ್ನ.
ಮತ್ತೆ ಅದಕ್ಕೆ ಅಲ್ಲಿದ ಮತ್ತೆ ಯಾವಾಗ ಒಂದು ಜಾತ್ರಾ ನಿಮಿತ್ತವಾಗಿ ಒಡ್ಡೋಲಗ ಶಿವಸ್ಥಾನದ ಒಂದು ಕಾರ್ಯಕ್ರಮ ನಡೆಸುವ ಸಲುವಾಗಿ ಗುರು ಹಿರಿಯರು ಕೂಡ್ಕೊಂಡ ಒಂದು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಗುಣಕಿ ಕಲಾವಿದರು, ಅದೇ ರೀತಿಯಾಗಿ ಮುರುಗುಂಡಿ ಯಾವುದು ಮುರುಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಮುರುಗುಂಡಿ, ಎರಡು ಒಂದು ಒಳ್ಳೆಯ ಕಲಾವಂತರನ್ನ ಕರೆಸಿ ಒಂದು ಮನರಂಜನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರು.
ನೀವು ಈಗ ಅನ್ಬೇಡ್ರಿ ಸರ್ ಅದನ್ನ.
ಈ ಒಂದು ಕಾರ್ಯಕ್ರಮದೊಳಗ ನಮ್ಮ ಜಾತ್ರಾ ಕಮಿಟಿ ಹಿರಿಯರು ಕೆಲವೊಂದು ನಿಯಮಗಳನ್ನು ಹೇಳಿದರು. ಎರಡೂ ಮೇಳದವರಿಗೆ ಕೆಲವೊಂದು ನಿಯಮಗಳನ್ನು ಹೇಳಿ ಆ ನಿಯಮಕ್ಕನುಸಾರವಾಗಿ ಎರಡೂ ಮೇಳದವರು ಹಾಡಬೇಕು ಅನ್ನುವಂಥ ಮಾತು ಹೇಳಿದಾಗ ಎರಡೂ ಮೇಳಿನವರು ಒಪ್ಪಿಕೊಂಡ್ರು. ನಮ್ಮ ಕಮಿಟಿ ನಿಯಮಗಳು ಏನಿದ್ದಪ್ಪ ಅಂತಂದ್ರೆ, ಎರಡೂ ಮೇಳದವರು ಹಾಲು ಮತ ಹೆಡ್ಡಿಂಗ್ ಇರ್ತಕ್ಕಂಥ ಹಾಲು ಮತ ಪುರಾಣದಾಗ ಐದೈದು ಪ್ರಶ್ನೆಗಳನ್ನು ಮಾಡಬೇಕು. ಹೆಣ್ಮಕ್ಳು ಇರಲಿ, ಹೆಸರು ಇರಲಿ ಅಥವಾ ಗಂಡು ಮಕ್ಕಳ ಹೆಸರು ಇರಲಿ, ಐದೈದು ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆ ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ತನಕ ಇರಬೇಕು. ನಡುವೆ ಯಾವುದೇ ರೀತಿಯ ಚಿಹ್ನೆಗಳು ಇರಬಾರ್ದು. ಅಧ್ಯಾಯಕ್ಕನುಗುಣವಾಗಿ ನೀವು ಪ್ರಶ್ನೆಗಳನ್ನು ಮಾಡಬೇಕು. ಮುನ್ನುಡಿ, ಬೆನ್ನುಡಿ, ಪರಿವಿಡಿ, ಹಿತನುಡಿ, ಲೇಖಕರ ನುಡಿ ಇಂಥದ್ರೊಳಗೆ ನೀವು ಯಾರೂ ಸವಾಲು ಮಾಡಬೇಡ್ರಿ. ಆಮೇಲೆ ನೀವು ಸವಾಲು ಮಾಡಾಕ ಪುರಾಣಗಳು ಎಷ್ಟನೇ ಇಸ್ವಿ ತನಕ ನಡೀತಾವು, ಎಲ್ಲಿಂದ ಅಂದ್ರೆ 1910ರಿಂದ 2000 ಇಸ್ವಿ ಒಳಗ ಮುದ್ರಣ ಆಗಿರ್ಬೇಕು. 2001 ಇದ್ರ ನಡೀದಿಲ್ಲ. 2000 ಇಸ್ವಿ ಲಾಸ್ಟ, 1910ರಿಂದ ಸ್ಟಾರ್ಟ. ಈ ನಿಯಮಗಳನ್ನ ನಾವು ಎರಡೂ ಮೇಳದವ್ರಿಗೆ ಹೇಳಿದ್ದೇವ. ಎರಡೂ ಮೇಳದವ್ರಿಗೆ ಹೇಳಕ್ಕಾಗಲಿ ಗುಣಿಕಿ ಕಲಾವಿದರು ಒಂದು ಸವಾಲು ಏನ್ ಮಾಡ್ಯಾರಪ್ಪ ಅಂದ್ರ, ಲೇಖಕರ ನುಡಿ ಒಳಗ ಒಂದು ಸವಾಲು ಮಾಡ್ಯಾರ ಅವರು. ಅಧ್ಯಾಯಕ್ಕೆ ಅನುಗುಣವಾಗಿ ಮಾಡಿಲ್ಲ ಅದನ್ನ, ಲೇಖಕರ ನುಡಿ ಒಳಗ ಒಂದು ಸವಾಲು ಮಾಡ್ಯಾರ ಅವರು. ಇನ್ನ ನಮ್ಮ ಮುರುಗುಂಡಿ ಗ್ರಾಮದ ಕಲಾವಿದರು ಇವರು ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡ್ಯಾರ ಕರೆ, 1910ರಿಂದ 2000 ಇಸ್ವಿ ಒಳಗಿನ ಪುರಾಣ ಇವರು, ಒಳಗಿನ ಪುರಾಣದಾಗ ಇವರು ಸವಾಲು ಮಾಡಿಲ್ಲ. 2000 ಇಸ್ವಿದಿಂದ ಏನು ಲಾಸ್ಟ್ಗೆ ಬರ್ತಾವ್ರಲ್ಲ, 2001, 2006, 2014, ಹಿಂಗ 2000 ಇಸ್ವಿ ದಾಟಿ ಇವ್ರಿಗೆ ಸವಾಲು ಮಾಡಿಬಿಟ್ಟಾರ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮದೊಳಗ ನಮ್ಮ ಭಾಗದ ಕಮಿಟಿ ನಿಯಮ, ನಮ್ಮ ಕಮಿಟಿ ನಿಯಮ ಪ್ರಕಾರ ಅವ್ರು ಏನು ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡತ್ ಹೇಳಿದ್ದೀವಿ. ಆದ್ರೂ ಅವರ ಲೇಖಕರ ನುಡಿ ಒಳಗೆ ಒಂದು ಸವಾಲು ಮಾಡ್ಯಾರ. ಇಲ್ಲಿ ಸರ್ ಇದ್ರು ಹಿಂಬಲ, ಅವರು ನೋಡ್ಯಾರ ಅವರು. ಅವ್ರದ್ದು ಒಂದು ಸವಾಲು ತಪ್ಪದು. ಅವ್ರದ್ದೊಂದು ಸವಾಲು ತಪ್ಪಾಗಿ ಒಂದು ಪಾಯಿಂಟ್ ಯಾರಿಗೆ ಬರುತ್ತಪ್ಪ ಅಂದ್ರೆ ಮುರುಗುಂಡಿ ಅವ್ರಿಗೆ ಬರ್ತೈತಿ. ಇನ್ನು ಮುರುಗುಂಡಿ ಅವ್ರು ಏನ್ ಮಾಡ್ಯಾರ, ಐದಕ್ಕೈದು ಸವಾಲುಗಳನ್ನ 2000 ಇಸ್ವಿ ಒಳಗೆ ಇವ್ರು ಸವಾಲು ಹಾಕಿಲ್ಲ. ಇವರು ಐದು ಸವಾಲು ತಪ್ಪು ಇವರು. ನಮ್ಮ ಕಮಿಟಿ ನಿಯಮದ ಪ್ರಕಾರ ಐದು ಸವಾಲು ತಪ್ಪು ಇವರು. ಇವರು ಐದು ಸವಾಲು ತಪ್ಪಾಗಿ 5 ಪಾಯಿಂಟ್ ಯಾರಿಗೆ ಹೋತಪ್ಪ ಅಂದ್ರ ಗುಣಿಕೆ ಅವ್ರಿಗೆ ಹೋತಾವ. ಅವರು 5 ಪಾಯಿಂಟ, ಇವ್ರದ್ದು 1 ಪಾಯಿಂಟ. 4 ಪಾಯಿಂಟ್ ಉತ್ತರ ಒಡೆದಿಲ್ಲ ಕರೆ, ಇವರು ಉತ್ತರ ಒಡೆದಿಲ್ಲ, ಅವರು ಉತ್ತರ ಒಡೆದಿಲ್ಲ. ಈ ಉತ್ತರ ಬೇಕು, ನಮ್ಮ ಪುರಾಣ ಬೇಕ್ರಿ ಇಲ್ಲಿ ಸ್ಟೇಜ್ಕ. ನೀವು ನಿಮ್ಮ ನಿಯಮ ಪ್ರಕಾರ ಹೇಳ್ತೀರಿ ಕರೆ, ನಾವು ಕೇಳಂಗಿಲ್ಲ. ನಮ್ಮ ನಿಯಮ ಏನೈತೆ ಅದ ನಿಯಮ ನಡ್ಸವ್ರು ನಾವು. ಇಲ್ಲಿ ಸ್ಟೇಜ್ಗೆ ಉತ್ತರ ತಂದಿರಿ ಅಂದ್ರೆ ಸ್ಟೇಜ್ಗೆ ನಮ್ಮ ಕೈಯಾಗ ಉತ್ತರ ಬೇಕಾದ.
ಈಗ ನಾವು ನಿಮ್ಮ ಪುರಾಣ, ಅವ್ರ ಪುರಾಣ, ನಿಮ್ಮ ಪುರಾಣ ಚೆಕ್ ಮಾಡಿದ ನಂತರ ಈ ಮಾತು ಹೇಳ್ಬೇಡ್ರಿ. ನಾವ ಅದಕ್ಕೆ ನಾವು ಒಪ್ಪಂಗಿಲ್ಲ.
ಸರ್,
ಏನ್ ಇಲ್ಲ, ನೀವು ಮಾತಾಡ್ಬೇಡ್ರಿ. ನಾವ್ ಅದನ್ನ ಒಪ್ಪುದಿಲ್ಲ. ನೀವ್ಯಾಕೆ ಹೇಳತ್ತೀರಿ? ಅವ್ರ ಏನು ದುನಿಯಾ ಹೇಳ್ತಾರ, ನಾವು ಒಪ್ಪಬೇಕಲ್ಲ. ನಮಗೇನು ಬೇಕಾಗಿತ್ತು ಇಲ್ಲಿ? ಉತ್ತರ ಸಿಕ್ಕಿತ್ತಪ್ಪ ಅಂದ್ರೆ ನೇರವಾಗಿ ಪುರಾಣ ಬೇಕು. ಪುರಾಣ ಇಲ್ದ ಪುರಾಣ ಮನ್ಯಾಗ ಐತಿ, ಪುಟ್ಟ ಪೇಜ್ ಹೇಳ್ತನು, ಬರ್ದವ್ರ ಹೆಸರು ಹೇಳ್ತನು, ಇಟ್ನೇ ಸಾಲದಾಗ ಐತಿ ಅಂದ್ರೆ ನಾವು ಒಪ್ಪಂಗಿಲ್ಲ. ನಾ ಅಲ್ಲ, ದೈವ ಒಪ್ಪಂಗಿಲ್ಲ. ದೈವಕ್ಕೆ ಏನು ಇಲ್ಲಿ ಉತ್ತರ ಕೊಡ್ಬೇಕಾದ್ರೆ ಸಾಕ್ಷಿ ಕೊಡ್ಬೇಕೈತಿ, ಕಂಡಾಳ ಬೇಕೈತಿ. ಕಂಡಾಳ ಅಂದ್ರೆ ಪುರಾಣ ಬೇಕಾ. ಪುರಾಣ ತೋರಿಸ್ತಂದ್ರ ನಾ ಅಲ್ಲ, ದೈವ ಒಪ್ತೈತಿ ತಾನ. ಮತ್ ನೀವು ಪುರಾಣ ಮನ್ಯಾಗ ಇಟ್ಟ ಕೃಷ್ಣ ಉತ್ತರ ಹೇಳ್ತವಂದ್ರೆ ಹೆಂಗ್ರಿ ಸರ್? ಅದನ್ನ ನಾವು ಒಪ್ಪುದಿಲ್ಲ. ಅದಕ್ಕ ಈ ಕಮಿಟಿ ನಿಯಮದ ಪ್ರಕಾರವಾಗಿ ಒಂದು ಸವಾಲ್ ಅವ್ರು ತಪ್ಪು ಮಾಡ್ಯಾರ, ಇವ್ರಿಗೆ ಒಂದು ಪಾಯಿಂಟ್ ಬಂದೈತಿ. ಇವರ 2000 ಇಸ್ವಿ ಒಳಗೆ ಇವರ ಪುರಾಣದಾಗ ಸವಾಲು ಮಾಡಿಲ್ಲ. ಇವ್ರು 5ಕ್ಕೆ 5 ಸವಾಲ್ ನಾವು ತಪ್ಪು ಮಾಡ್ಯಾವ, 5 ಪಾಯಿಂಟ್ ನಾವು ಆಚೆ ಕಡೆ ಗುಣಕಿ ಕಲಾವಿದ್ರಿಗೆ ಕೊಟ್ಟೇವ.
ಸರ್, ಈಗ ಸವಾಲ್ ತಪ್ಪು ಮಾಡಿದಕ್ಕೆ ಪಾಯಿಂಟ್ ಕೊಡ್ತೇವೆ ಅಂತ ಹೇಳಿರೇನ್ರಿ ನೀವು?
ಹೇಳ್ರಲ್ಲ. ಯಾರು ಕೊಡಬೇಕಾದ್ರೆ ನಾವು ನಿಯಮಗಳು ಹಂಗದ ನಮ್ಮ.
ನೇಮದಾಗ
ಇಲ್ಲಿ ನಾವು 1000 ರೂಪಾಯಿ ಕಟ್ಟಿದ್ವು ಅಂದ್ರೆ ಪಾಯಿಂಟ್ ಕಂಪಲ್ಸರಿ ಕೊಡಬೇಕ.
ಸರ, ಕಟ್ರಿ.
ನಾವಿಲ್ಲಿ ಕಟ್ಟಿದಪ್ಪ ಅಂತಂದ್ರ ನೀವು, ನಾವೇನ್ ಹೇಳಿದ್ರು ಗಪ್ರಿ ಇಲ್ಲಿ ಒಂದ್ ಮಾತ, ನಿಮ್ಗ 5 ಸವಾಲು ಬರಿ ಅಂತ ಹೇಳಿದ್ರ ನೀವು 5 ಸವಾಲು ಬರದ್ರಿ ನೀವು?
ಹಾ, ಬರ್ದೇವ್ರಿ.
ಎಲ್ಲಿ ಬರದ್ರಿ? ಅವಕ್ಕ ನಂಬರ್ ಹಾಕಿದ್ರಿ? 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್, 5 ನಂಬರ್ ಹಾಕಿದ್ರಿ ನೀವು? ನಿಮಗ ನಾನು ಒಂದು ಚೀಟಿ ಮಾಡಿ ಕೊಟ್ರಿ, ಆಚೆಕಡೆ ಅವ್ರು ಕೊಟ್ಟು ಆ ಚೀಟಿ ನಿಮ್ಮ ಕಮಿಟಿ ಅವ್ರು ಹಿಂದಾಗಡೆ ಚೀಟಿ ಸವಾಲ್ ಬರೆದು ಕೊಡ್ತು ಬಂದ್ರಿ. ಆಯ್ತು, ಬರೆದು ಕೊಡ್ರಿ. ಇನ್ನಿ 1.5 ತಾಸು ಟೈಮ್ ತಗೊಂಡ್ರಿ ನೀವು ಒಂದು ಚೀಟಿ ಬರೆದು ಕೊಡಾಕ. ಒಂದ್ ಸವಾಲ, 2 ಸವಾಲ, 3 ಸವಾಲ, 4 ಸವಾಲ, 5 ಸವಾಲ ಅಂತ ಬರದ್ರಿ ನೀವು?
ಸೀರಿಯಲ್ ನಂಬರ್.
ಎಲ್ಲಿ ಸೀರಿಯಲ್ ನಂಬರ್ ಹಾಕಿದ್ರಿ ನೀವು?
5 ಬರ್ದೀವಲ್ರಿ ಸವಾಲ.
ನೀವು 5 ಸವಾಲ ಅಂತ ಹೆಂಗ್ ಹೇಳ್ತೀರಿ ನೀವು? ಹುಡುಗರ್ ಕವನ ಬರ್ದಂಗ ಐತಿ 5 ಸವಾಲ್. ನೀವು 5 ಹೆಸರು ಹಾಕಿದ್ರಿ, ನೀವು ಅಂಕಿ ಹಾಕಿದ್ರಿ, ನಮಗ ಅಟ್ ಕೇಳಕ್ ಬರ್ತೀರಿ.
ತಪ್ಪು ಮಾಡಿದ್ರ ನಾ ಇದು ಪಾಯಿಂಟ್ ಕೊಡ್ತಾನ ಅಂತ ನೀವು ಹೇಳಿರೇನ್ರಿ?
ಏ, ಪಾಯಿಂಟ್ ಕೊಡಬೇಕಾರೆ ಅದಕ್ಕ ಇಲ್ಲಿ ಬಹುಮಾನ ಕಟ್ಟ್ಯಾರ ಅಂದ್ರೆ ಬಹುಮಾನ ಹೆಂಗ್ ಕೊಡ್ತೀರಿ?
ಈಗ ಅನ್ಬೇಡ್ರಿ ನೀವು.
ಆ?
ತಪ್ಪು ಮಾಡಿದ್ರೆ ಪಾಯಿಂಟ್ ಕೊಡ್ತಾನ ಅಂತ ಹೇಳಿರನ್ ಹೇಳ್ರಿ.
ಅದು ನೀವು ಕೇಳಿದ ಮಾತು ನಾವು ಮಾತಾಡೋದಿಲ್ಲ. ಇಲ್ಲಿ ಬಹುಮಾನ ಐತಪ್ಪ ಅಂದ್ರೆ ಬಹುಮಾನ ಹೆಂಗ್ ಕೊಡ್ತೀರಿ ಹಂಗಾರ?
ಹೌದ್ರಿ, ಪ್ರಶ್ನೆ.
ಅಲ್ಲಿ ಬಹುಮಾನ ಐತ್ರಿ, ಹೆಂಗ್ ಕೊಡ್ತೀರಿ? ಇಲ್ಲಿ ಬಹುಮಾನ ಕಟ್ಟ್ಯಾರ. ಆಮೇಲೆ ಇಲ್ಲಿ ನಿಮಗ ದೀಡ್ ತಾಸ್ ಎಕ್ಸ್ಟ್ರಾ ಟೈಮ್ ತಗೊಂಡ್ರಿ ನಮ್ ತಾಕ ನೀವು. ದೀಡ್ ತಾಸ್ ಎಕ್ಸ್ಟ್ರಾ ಟೈಮ್ ತಗೊಂಡ ಹುಡುಗರ ಒಂದು ಲೆಟರ್ ಬರೀತಾರಲ್ಲ, ಆ ರೀತಿ ಬರೆದು ಕೊಟ್ಟಾರ ನೋಡ್ರಿ ಇವ್ರು. ಇದ್ರ ಮತ್ತೆ ಅಕ್ಷರಗಳು ತಪ್ಪದಾವು, ಅಕ್ಷರ ರಗಡ್ ತಪ್ಪದಾವು. ಆರ ಅಕ್ಷರ ತಪ್ಪು ತೆಗೆದಿಲ್ಲ ನಾ. ನೀವು ನಂಬರ್ ಹಾಕಿಲ್ಲ ಇದಕ್ಕೆ 1ನೇ ಸವಾಲ, 2ನೇ ಸವಾಲ ಅಂತ ಅದನ್ನೂ ತಪ್ಪು ತೆಗೆದಿಲ್ಲ ನಾ. ನಮ್ಮ ನಿಯಮ ಏನೈತಿ, 1910ರಿಂದ 2000 ಇಸ್ವಿ ಒಳಗ ನೀವು ಸವಾಲು ಮಾಡ್ರಿಪ್ಪ ಅಂತ ಹೇಳಿವ. ನೀವು 2000 ಇಸ್ವಿ ನೋಡ್ರಿ, ನಾ ಹೇಳೋ ಮಟ್ಟಿಗೆ ನಾ ಎಲ್ಲ ಪೂರ್ತಿ ಹೇಳ್ತೀನಿ ನಿಮಗ. 2000 ಇಸ್ವಿ ದಾಟಿದಕ್ಕಾಗಿ ನಿಮ್ಮ ಸವಾಲ್ ತಪ್ಪು ಮಾಡತನ್ನ. ಅಕ್ಷರ ರಗಡ್ ತಪ್ಪದಾವು, ಅಕ್ಷರ ತಪ್ಪು ತೆಗೆದಿಲ್ಲ. 1ನೇ ಸವಾಲ, 2ನೇ ಸವಾಲ ಅಂತ ಕಶ ನೀವು ಇವಕ್ ಸಂಖ್ಯೆ ಅಂಕಿ ಹಾಕಿಲ್ಲ, ಅದನ್ನು ನಾ ತೆಗೆದಿಲ್ಲ.
ಯಾಕೆ ಮುಚ್ಚಿಲ್ಲಾಕ್ತೀರ?
ಇಲ್ಲ, ನಮಗೆ ಏನ್ ಅಲ್ಲಿ ಸವಾಲ ತಪ್ಪದಾವ, ಅವ್ನ ತಗೊಂಡು ಏನ್ ಮಾಡ್ಬೇಕಾಗೈತಿ?
ಸವಾಲ್ ಹೆಂಗ್ ತಪ್ಪ್ರಿ?
ಇವು 5 2000 ಇಸ್ವಿ ಒಳಗ ಇಲ್ಲಿವ.
ಏ, ಬಂದ್ರ
2000 ನಿಮ್ಮ ಸವಾಲುಗಳ 2000 ಇಸ್ವಿ ಒಳಗ ಇಲ್ಲಿವ. ಇವನ್ ತಗೊಂಡ್ ಏನ್ ಮಾಡೋದು ಇವ? ತಪ್ಪ ಮತ್ ತಪ್ಪು ಮಾಡಬೇಕಲ್ಲ.
ಅನ್ಬೇಡ್ರಿ ನೀವು ತಪ್ಪ ಅಂತ ಹೇಳಿ.
ಹಾ, ಮತ್ತೆ ಯಾವಾಗ ಹೇಳ್ಬೇಕ್ರಿ? ಯಾವಾಗ ಹೇಳ್ಬೇಕ್ರಿ ನಿಮಗ?
ನಿರ್ಣಯ.
ಹೇಳೋ ಟೈಮ್ ಸವಾಲ್ ತಪ್ಪಾದ್ರ
ನಿರ್ಣಯ ಇಲ್ಲಿ ಬಹುಮಾನ ಕಟ್ಟತು ಅಂತ ಹೇಳಿ ನಿರ್ಣಯ ಹೇಳುತ್ತ ಹೇಳಿನ. ನಿಮಗಿನ್ನು ಗಪ್ರೆ, ನಿಮಗಿನ್ನು ಗಪ್ ಗಪ್ ಇಟ್ಟೆಲ್ಲಾ ಕಮಿಟಿ ನಿಯಮ ಹೇಳಿ ನಾ ಎರಡು ಮೇಳ್ನವ್ರಿಗೆ ಒಂದು ಮಾತು ಹೇಳಿ, ನನ್ನ ಕಮಿಟಿ ನಿಯಮ ಒಳಗ ನಿಮಗೆ ಎರಡು ಮೇಳ್ನವ್ರಿಗೆ ಏನಾರ ಸಂಶಯ ಬಂದಿತ್ತಂದ್ರೆ ಈಗ ಕೇಳಿರ್ತೇನೆ. ನೀವ್ ಯಾಕೆ ಕೇಳಿಲ್ಲ ಅವಾಗ?
ಯಾವ್ದ್ರಿ ಸರ?
ಈಗ ಕೇಳಕ್ ಬಂದಿರಿ.
ಈಗ ಎಲ್ಲಿ ಬೇಕಾದಲ್ಲಿ ಕಮಿಟಿ ನಿರ್ಣಯಗಳ ಆಗ್ತಾವ್ರಿ.
ಮಾಡ್ತಾವ್ರು.
ನಿರ್ಣಯ ಹೇಳುವ ಟೈಮ್ದಾಗ ಒಂದ್ ಸವಾಲ್ ತಪ್ಪಾದ್ರ ಒಂದ್ ಪಾಯಿಂಟ್ ಕೊಡ್ತಾನ ಈ ನೇಮದಾಗ.
ಪಾಯಿಂಟ್ ಕೊಡಬೇಕಾರೆ ಅದನ್ನೆಲ್ಲ ಹೇಳ್ತಾರೇನ್ರ?
ಈಗ ಅನ್ಬೇಡ್ರಿ ಸರ, ಈಗ ಅನ್ಬೇಡ್ರಿ ನೀವು.
ಹಾ,
ನಿಮ್ಮ ನೇಮ ಹೇಳೋ ಟೈಮ್ದಾಗ ನೀವು ಅನ್ಬೇಕ.
ನೀವು ಈಗ ತಗೊಂಬಂದ್ರೆಲ್ಲ ಹೇಳ್ತಾರ, ನಾವು ಕೇಳಂಗಿಲ್ಲ.
ಈಗ ನೀವು ಬೇಕಾದ್ ಮಾಡ್ತಾನಂದ್ರ ಹಂಗಿಲ್ರಿ ಸರ.
ತಪ್ಪ ಆತರ ಯಾರಾಗ್ಲಿ ಪಾಯಿಂಟ್ ಕೊಟ್ಟೆ ಕೊಡ್ತಾರ. ಅದನ್ನ ಯಾಕೆ ಕೇಳಿಲ್ಲ, ಇದನ್ನ ಯಾಕೆ ಕೇಳಿಲ್ಲ ಅಂತಂದ್ರ ಮತ್ ನೀವ್ ಯಾಕೆ ಸವಾಲ್ ಮಾಡಿಲ್ಲ ಹಂಗಾರೆ 2000 ಇಶ್ಯೂ ಒಳಗ ನಮ್ಮ ಕಮಿಟಿ ಅವ್ರು ಇಟ್ಟೆಲ್ಲ ಮಂದಿಗೆ ಮೋಸ ಮಾಡಿದ್ರಿ.
ನೀವು ಆಗ ಹೇಳ್ಬೇಕ್ರಿ, ಅದು ಆಗ ಹೇಳ್ಬೇಕ್ರಿ ನೀವು ಅದನ್ನ. ಯಾವ್ದ್ರಿ? ಈಗ ನೋಡ್ರಿ,
ಇವತ್ತು ಸಂಚಯ ಮಟ್ಟ ಹಾಡ್ರಿ ಹಂಗಾರ ನೋಡುನು.
ಯಾವ್ದ್ರಿ
ನಮ್ಮ ಕಮಿಟಿ ಅವ್ರಿಗೆ ಎಷ್ಟು ಮಂದಿ ಎಲ್ಲ ನೀವು ಮೋಸ ಮಾಡಿದ್ರಿ.
ಕೊಡ್ರಿ ಮತ್.
ನೀವು ಒಪ್ಕೊ ಏನ್ ಕೊಡ್ರಿ?
ಹೌದ್ರಿ, ಈಗ ಏನ ಕಂಡೀಷನ್ ರೊಕ್ಕ ಕೊಟ್ರಿ ಕೊಡ್ರಿ, ಚಂತನ ಹಾಡ್ತೀವಿ.
ಯಾರ್ ಕಂಡೀಷನ್ ರೊಕ್ಕ ಅಲ್ಲ, ನೀವು ಮೋಸ ಮಾಡಿದಕ್ಕಾಗಿ ಹೊಳ್ಳಿ ಹಾಡ್ಬೇಕು ನೀವು.
ನೀವು ನೇಮ್ ಹೇಳೋ ಟೈಮ್ದಾಗ ಸರ ಹಂಗಲ್ಲ ನೇಮ್
ನೀವು ಯಾಕೆ ನೀವು 2000 ಇಶ್ಯೂ ಒಳಗೆ ಸವಾಲ್ ಹಾಕ್ತದ ಯಾಕೆ ಒಪ್ಪಿರಿ?
ಸರ. ಏ
ಈಗ ಯಾಕೆ ಹಾಕಿಲ್ಲ ಸವಾಲ್ ಅದನ್ನ ಹೇಳ್ರಂಗಾರ.
ನೋಡ್ರಿ, ಬಂದ ಜಾತ್ರೆ ಕೆಡಿಸಿದಂಗ ಆಕತ್ ನೀವು ಟೇಜ್ ಮೇಲೆ ಬಂದ 25 ವರ್ಷದ
ಯಾರು ಕೆಡ್ಸಂಗೈತೆ? ನಿಮಗೇನ್ ಹೇಳಿಲ್ಲ, ನಿಮಗೇನ್ ಹೇಳಿಲ್ಲ. ನನ್ನ ನಿಯಮದಾಗ ಎರಡು ಮೇಲೆ ಒಪ್ಪಿಗೆ ಇದ್ರೆ ಹೇಳ್ರಿ, ಒಪ್ಪಿಗೆ ಇಲ್ಲಂದ್ರೆ ಹೇಳ್ರಿ, ಒಪ್ಪಿಗೆ ಇದ್ರು ಹೇಳ್ರಿ, ಒಪ್ಪಿಗೆ ಇಲ್ಲಂದ್ರು ಹೇಳ್ರಿ ಅಂತ ಹೇಳಿನ.
ಹಲೋ ಅಣ್ಣಾರ, ನೀವ ತಪ್ಪು ಮಾಡಿರಿ. ಏನ ಸುಳ್ಳ ಕ್ವಾಟಿ ಗುಟ್ಟಿ ಹಚ್ಚಾಕ ಹೋಗ್ಬೇಡ್ರಿ.
ಸರ.
ಬಿಡ್ರಿ ಅದನ್ನೆಲ್ಲ. ಏನ್ ಮಾಡವ್ರ?
ಸರ
ನಾ ದಿನ ದಿನ ಮಾಡ್ತೀವಿ, ಕೈ ಒಟ್ಟ ಗುದ್ದಾಡಂಗಿಲ್ಲ ನೀವ.
ನಾವು ಇದನ್ನೇ ಮಾಡ್ತೇವ್ರಿ, ನಾವು ಇದನ್ನೇ ಮಾಡ್ತೀವಿ.
ಹಾ, ಮತ್ತೆ ಯಾಕೆ ಹಾಕ್ಲಿಲ್ಲ ಸವಾಲ್ ಹಂಗಾರ?
ಎಲ್ಲಿ ಬೇಕಾದಲ್ಲಿ ನೇಮ್ ಹೇಳ್ದಲ್ಲಿ ಒಂದ್ ಪಾಯಿಂಟ್ ತಪ್ಪಾದ್ರೆ ನೇಮ್
ಏನು ಬ್ಯಾಡ್ರಿ, ನೀವು ಯಾಕೆ ಹಾಕ್ಲಿಲ್ಲ?
ಪಾಯಿಂಟ್ ಕೊಡಬೇಕಾರೆ
ಅಟ್ಟೆ
ನಮ್ಮ ಬಾಯಿಲ್ಲ ನಮ್ದು ತಪ್ಪಾಗೈತಪ್ಪ, ನಾವು ಸವಾಲ್ ನಮ್ಮ ತಪ್ಪಾಗ್ಯಾವ ಅಂತ ಹೇಳಿ ನೀನು.
ಹೆಂಗ ಬಾಯಿಲೆ ತಪ್ಪ್ರಿ? ನಾ ಕಮಿಟಿ ನಿರ್ಣಯಕರಿ ಏನ್ ಕೇಳ್ತೇನ್ರಿ, ಒಂದ್ ಸವಾಲ್ ತಪ್ಪಾದ್ರ ಪಾಯಿಂಟ್ ಕೊಡ್ತೇವೆ ಅಂತ ಹೇಳ್ಯಾರನ.
ಅಲ್ಲ, ನಿಮ್ಗ ನೀವು ಮೊದಲು ತಪ್ಪು ಮಾಡಿರಿ, ನಿಮ್ಮ ತಪ್ಪು ನಮ್ಮ ಮೇಲೆ ಹಾಕ್ಬೇಡ್ರಿ. ನಿಮಗೇನ್ ಏನಣ್ಣ, ನಾನು ನಿಯಮ ಕೊಟ್ಟ ನಂತರ ನನ್ನ ನಿಯಮಕ್ಕೆ ನಿಮಗೆ ಎರಡು ಮೇಳರಿಗೆ ಒಪ್ಪಿಗೆ ಐತಿಲ್ಲ ಕೇಳಿನ, ಒಪ್ಪಿಗೆ ಐತೋ ಇಲ್ಲ ಕೇಳಿನ. ಅವಾಗ ನಮ್ ತಾಕಿಲ್ರಿ.
ನಾವು ಹಿಡಿದು ಮಾತಾಡತ್ತಾರ ತಂದಿಲ್ರಿ, ನಾವು ಹಿಡಿದು ಮಾತಾಡತ್ತಾರ ತಂದಿಲ್ರಿ.
ಗಬ್ರೆ ಸರ, ಸರ ಇಲ್ಲಿ ಗಬ್ರೆ ಗಬ್ರೆ ಇಲ್ಲಿ ಇಲ್ಲಿ ಕೇಳ್ರಿ. ನಾವು ಇಲ್ಲಿ ಇಲ್ಲಿ ನೀವು ಸರ
ನಾವು ನಿಯಮಗಾರ ಏನ ಫಸ್ಟ್ ಎಲ್ಲಿ ಬೇಕಾದಲ್ಲಿ ನಿಯಮ ಹೇಳ್ತಾರ. ಹೇಳದಲ್ಲಿ ಒಂದ್ ಪಾಯಿಂಟ್ ತಪ್ಪಾದ್ರೆ ನಾವು ಪಾಯಿಂಟ್ ಕೊಡ್ತೇವೆ ನಿಯಮದಾಗ ಹೇಳೋದೈತೆ ಇಲ್ಲ. ಈಗ ಯಾಕೆ ಅದನ್ನ ಮುಂಜಾನೆ ಮಾಡಕತ್ತೀರಿ?
ಏ ನಿಯಮ ಅಲ್ಲ, ಇಲ್ಲಿ 1000 ರೂಪಾಯಿ ಬಹುಮಾನ ಕಟ್ಟ್ಯಾರ ಅಂದ್ರೆ ಪಾಯಿಂಟ್ ಕೊಡ್ತಾರ ಅಂತ ತಿಳ್ಕೊಬೇಕು ನೀವು.
ಹೆಂಗ್ರಿ
ಅಲ್ಲ ಇಲ್ಲಿ ಸರ್ ಗಬ್ರೆ, ಇಲ್ಲಿ 1000 ರೂಪಾಯಿ ಬಹುಮಾನ ಕಟ್ಟಾತಾರ ಅಂದ್ರೆ ಇದು ಪಾಯಿಂಟ್ ಸಂಬಂಧ ಕಟ್ಟಾತಾರ, ಪಾಯಿಂಟ್ ಬಿಟ್ಟು ಮತ್ತೆ ಅದಕ್ಕೆ ಕಟ್ಟಿಲ್ಲ. ಈಗ ತಂದು ಕಟ್ಟಿಲ್ಲ, ರಾತ್ರಿನ ಕಟ್ಟ್ಯಾರ, ರಾತ್ರಿನ ಕಟ್ಟ್ಯಾರ.
ಸರ್? ಅದನ್ನ ನೀವು ಹೇಳ್ಬೇಕ್ರಿ, ನಿಮ್ ಪಾಯಿಂಟ್ದಾಗ ಹೇಳ್ಬೇಕದನ್ನ.
ಮೇಲಾಗ ನಿಮ್ಗೆ ನನ್ನ ನಿಯಮದಾಗ ನಿಮಗೆ ಏನಾರು ತಕರಾರು ಇದ್ರ ಈಗ ಹೇಳ್ರಿ. ಇನ್ನಿ ಯಾಕೆ ಕೇಳಿಲ್ಲ ನೀವು?
ಏನ್ರದ
ನೀವ ತಕರಾರು ಏನಾರು ಇದ್ರೆ ಕೇಳಿ ನನ್ನ ನಿಯಮದಾಗ ನೀವು ಹೇಳ್ಬೇಕಾಗಿತ್ತು.
ನೋಡ್ರಿ
ನೋಡ್ರಿ, ನಮ್ ತಕ 2000 ಒಳಗಿನ 2000 ಇಸ್ವಿ ಒಳಗಿನ ಬುಕ್ ಇಲ್ಲ, 2000 ಇಸ್ವಿ ಮೇಲ್ಪಟ್ಟ ಬುಕ್ ಅದಾವ.
ಸರ,
ನಾವು ಅದ್ರಾಗ ಸವಾಲು ಮಾಡಂದ್ರ ಮಾಡ್ತೋ, ಇಲ್ಲಂದ್ರೆ ಬಿಡ್ತೋ ಅಂತ ಹೇಳ್ಬೇಕಾಗಿತ್ತು. ಯಾಕೆ ಹೇಳಿಲ್ಲ ನೀವು?
ಈಗ ನಾವೇನ್ರಿ, ನೀವ್ ಏನ ಸಂಜೆ ಮುಂದೆ ನೇಮ್ ಹೇಳಿರಲ್ಲ, ಅದೇ ನೇಮದಾಗ ಮಾಡ್ತಾರ.
ಏ ಅದೇ ನಿಯಮದಾಗ ಎಲ್ಲಿ ಮಾಡಿದ್ರಿ ನಿಮಗ? 2000 ಇಸ್ವಿ ಒಳಗೆ ಎಲ್ಲವ?
ಮತ್ ಈಗ ನೀವು ಹೊಸದ್ ಮಾಡ್ಲತ್ತೀರಿ.
ಅದೇ ನಿಯಮದಾಗ ಎಲ್ಲವ ನಿಮ್ಮ 2000 ಇಸ್ವಿ ಒಳಗದಾವು ಒಂದ್ ಸವಾಲರ?
ಈಗ ಅದ್ ನಮ್ ತಪ್ಪಿಲ್ರಿ, ಹೌದಿಲ್ರಿ?
ಅದ್ ತಪ್ಪು. ಹೌದು, ನಾವೇ ಮಾಡತ್ತುವ.
ಈಗ ನೀವು ಮಾಡೋದು ಏನ್ರಿ ಇದು ಮುಂಜಾನೆ ಒಂದ್ ಪಾಯಿಂಟ್ ಪಾಯಿಂಟ್ ಕೊಡ್ತೇವೆ ಅಂತ ಹೇಳ್ರಿ.
ನೀವು ಹೌದು, ಮತ್ ಕೊಡಬೇಕಲ್ಲ, ಕೊಡಬೇಕ.
ಹೌದು, ಹೆಂಗ್ರಿ
ಅಲ್ಲಿ 1000 ರೂಪಾಯಿ ಬಹುಮಾನ ಎದಕ್ ಕಟ್ಟ್ಯಾರ? ಆಡ ಕಟ್ಟ್ಯಾರ ಅದನ್ನ.
ಗಪ್ರಿ, ನಮ್ಮ ಸವಾಲ ತಪ್ಪದವ ಏನು ಇಶ್ವಷ್ಟ ಇಲ್ರಿ?
ಹೌದು, ಇಟ್ಟು ಮಂದಿಗೆ ಮೋಸ ಮಾಡಿದ್ರಿ ನೀವು.
ಹೌದಿಲ್ರಿ?
ಇಟ್ಟು ಇಟ್ಟು ಇದು ನಮ್ಮ ಭಾಗದವ್ರು ಗಪ್ರೆ.
ನಾವು ಮೋಸ ಮಾಡ್ರಿ ಅಲ್ರಿ, ಮೋಸ ಮಾಡಿಲ್ಲ ನಾವು.
ಮತ್ತೆ ಹೂ ಯಾಕಂದ್ರಿ?
ಇಲ್ಲಿ ಬಂದ ಅಲ್ರಿ ಕಾರ್ಯಕ್ರಮ ಕೇಳ್ತೈತಿಲ್ರಿ
ಅಲ್ಲ, ಹೂ ಯಾಕಂದ್ರಿ? ಈಗ ಯಾಕೆ ತಕರಾರು ಮಾಡ್ತೀರಿ?
ನಮಗೆ ಇಶ್ವಿ ಹೇಳಿಲ್ಲ.
ರಾತ್ರಿ ನೋಡು, ಬರೋಬ್ಬರ ನೋಡು.
ಭಂಡಾರ ಕೂಡ ಈ ಮೊದಲ ಮೋಸ ನೀವು ಮಾಡ್ಯಾರಿ
ನೋಡ್ರಿ, ಕಮಿಟಿ ಅವ್ರ ನೋಡು, ನಾ ಹೇಳ್ಮಾಡಿ ಕೇಳಿಲ್ಲ. ಕಮಿಟಿ ಅವ್ರು ನಿಮಗ್ ಭಂಡಾರ ಕೊಡ್ತಾಗ ನೀವು ಕೇಳಿಲ್ಲ. ಕಮಿಟಿ ಅವ್ರು ನಿಮಗ್ ಭಂಡಾರ ಕೊಡ್ತಾಗ ಆ ಸವಾಲ್ ಮಾಡ್ಬೇಕಂತ ಹೇಳ್ಯಾರ, ಹೌದಿಲ್ಲ? ಒಪ್ಕೊಂಡಿರಿ. ಇಲ್ಲಿ ಬಂದ ನಾನ ಹಾಲು ಗಬ್ರಿ ಪೂರ್ತಿ ಕೇಳ್ರಿಲ್ಲ. ಇಲ್ಲಿ ಬಂದ ನಂತರ ನಾ ಹಾಲು ಮತ್ತೆ ಹೆಡ್ಡಿಂಗ್ ಹೇಳಿ, ಅದಕ್ಕೂ ಒಪ್ಕೊಂಡ್ರಿ. ಇಶುವಿ ಹೇಳಿ, ಅದಕ್ಕೂ ಒಪ್ಕೊಂಡ್ರಿ. ನೀವು ಒಬ್ರಾರ ಎದ್ ನಿತ್ತ ಇಲ್ಲ ಕಮಿಟಿ ಅವ್ರು ನಮಗ್ ಭಂಡಾರ ಕೊಡ್ತಾಗ ಇಶುವಿನೂ ಹೇಳಿಲ್ಲ, ಹಾಲು ಮತ್ತೆ ಹೆಡ್ಡಿಂಗ್ ಹೇಳಿಲ್ಲ.
ಸರ. ಅದಕ್ಕೆ ಒಪ್ಕೋತೀರಿ, ತಪ್ಪು ಮಾಡಿದ ಪಾಯಿಂಟ್ ಕೊಡ್ತೇನ ನಂಗೆ ಹೇಳಿರ ಅಷ್ಟೇ ಹೇಳ್ರಿ.
ಏ ಮತ್ತೆ ಪಾಯಿಂಟ್ ಕೊಡ್ಬೇಕ್ರಿ. ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಿಲ್ಲಿ.
ಕೊಡ್ತೇನ ಅಂತ ಹೇಳಿಲ್ರಿ, ನೀವು ಕೊಡ್ತೇನ ಹೇಳಿಲ್ಲ,
ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಿಲ್ಲ, ನೀವು ಹೇಳ್ಬೇಡ್ರಿ ಅದನ್ನ.
ಸರ.
ಇಲ್ಲಿ ರೊಕ್ಕ ಕಟ್ಟಿದ್ದು ಪಾಯಿಂಟ್ ಸಂಬಂಧ, ಮತ್ತೆ ಅದಕ್ಕೆ ಅಲ್ಲಿದು.
ತಪ್ಪು ಮಾಡಿದ ಪಾಯಿಂಟ್ ಕೊಡ್ತೇನ ಅಂತ ಹೇಳಿರ ಹೇಳ್ರಿ ನೀವು.
ಏ ರೊಕ್ಕ ಕಟ್ಟಿದ ಪಾಯಿಂಟ್ ಸಂಬಂಧ.
ಅಣ್ಣ, ನಿಮ್ದು ಏನ ನಿಮ್ಮ ಕಮಿಟಿಯವ್ರ ಏನ ನೀವ? ನೋಡ್ರಣ್ಣ, ನಿರ್ಣಾಯಕರ ಹೇಳ್ಬೇಕ. ತಪ್ಪು ಮಾಡಿದ್ರೆ ಒಂದ್ ಪಾಯಿಂಟ್ ಕೊಡ್ತೀವಿ ಅಂತ ನಿರ್ಣಯ ಒಳಗೆ ಹೇಳ್ಬೇಕ.
ಇಲ್ಲ ಇಲ್ಲ, ಇದು ಪಾಯಿಂಟ್ ಸಂಬಂಧ, ಇದು ಪಾಯಿಂಟ್ ಸಂಬಂಧ ರೊಕ್ಕ ಕಟ್ಟೈತಿ, ಮತ್ತೆ ಅದಕ್ಕೆ ಅಲ್ಲಿದ.
ಈಗ ಮುಂಜಾನೆ ಹೊಸದ್ ಮಾಡುದಿಲ್ಲ ಅದನ್ನ. ನೀವು ಈಗ ಅನ್ಬೇಡ್ರಿ ಸರ್ ಅದನ್ನ, ಈಗ ಅನ್ಬೇಡ್ರಿ.
ಮತ್ತೆ ಯಾವಾಗ ಇಟ್ಟು ಮಂದಿಗೆಲ್ಲ ಮೋಸ ಮಾಡಿ ಸಂಚಾರ ಮಟ್ಟ ಹಾಡ್ರಿ. ಅಲ್ಲಿ 2000 ಇಶ್ಯೂ ಒಳಗೆ ಸವಾಲ್ ಮಾಡ್ತದ ಒಪ್ಪಿರ್ಲ. ಇವತ್ತು ಜಾತ್ರೆ ಸಂಚಾರ ಆಯ್ತಿ, ಸಂಚಾರ ಹಾಡ್ರಿ ಇದೇ ರೊಕ್ಕದಾಗ ಹಾಡ್ರಿ.
ಕೊಡ್ರಿ ರೊಕ್ಕ ಕೊಡ್ತೀವಿ, ಹಾಡ್ರಿ, ಹಾಡ್ತೇವ್ರಿ.
ಎಲ್ಲಿ ಬಂದು ಇದೇ ರೊಕ್ಕದಾಗ ಹಾಡ್ಬೇಕು ನೀವು.
ನೀವ್ ಯಾಕೆ ಈಗ ಹೊಸದ್ ಮಾಡತ್ತೀರಿ?
ನೀವು ಇದೇ ರೊಕ್ಕದಾಗ ಹಾಡ್ಬೇಕು, ನಮ್ದೇ ಹೊಸ ನಿಯಮ ಇಲ್ಲ.
ಬಂಡ್ರ ಕುಡಿತ ಕಮಿಟಿ ಅವ್ರು ಮೋಸ ಮಾಡಿ ಹೇಳ್ಯಾರ ನಮಗ್ರಿ.
ಮುಂಜಾನೆ ಎದ್ದು ನೀವ್ ಯಾಕೆ
ಕಮಿಟಿ ಅವ್ರ ನೀವು ಇವ್ರಿಗೇನು ಮೋಸ ಮಾಡಿರಿ? ಇವ್ರಿಗೇನು ಮೋಸ ಮಾಡಿರಿ?
ಕೂಡ ಇಶ್ಯೂಗೆ
ಹಾ, ನೇರವಾಗಿ ನೋಡ್ರಿ, ನಿಮಗೆ ಕಮಿಟಿ ಅವ್ರಿಗೆ ನಾವು ಅವ್ರ ಹಿಂಬಲ ಮಾತಾಡಿ.
ಹಲೋ ನೀವ ಮೋಸ ಮಾಡಿರೋ ತಿಳ್ಕೊರಿ.
ಯಾರು ಮಾತಾಡ
ನಾವು ನಮಗ್ ಸವಾಲ್ ಹಾಕಾಕ್ ನಿಗಂಗಿಲ್ಲ. ನಮಗ್ ಇಸ್ವಿ ನೀವು ಹೇಳಿಲ್ಲ ಅಥವಾ ಒಬ್ರು ಹೇಳಿ ಏನಾಗ ಅಲ್ರಿ, ಏನ್ ಹೇಳ್ತೀರಿ?
ಸರ್, ನೀವ್ ಯಾಕೆ ಪೈಲೆ ಮಾಡ್ಬೇಕಾಯ್ತು? ಸರ್, ಹೆಂಗ್ರಿ ನೀವು ಮಾತಾಡ್ತಿರೋದು?
ಇಶ್ಯೂ ಹಿಡಿದು ಭಂಡಾರ ಕೊಡ್ಬೇಕ್ರಿ.
ಪೈಲೆ ವಿಷಯ ಬಂಡ್ರ ಕೊಡ್ತೀರಿ, ವಿಷಯ ಕೊಡ್ತೀರಿ ಅನ್ಬೇಕಾಯ್ತ್ರಿ.
ಹಂಗಿತ್ತಂದ್ರೆ ನಿಮ್ಗೆ ಬರ್ಬೇಡ ಅನ್ಬೇಕು ನೀವ. ಇಲ್ಲಿ ಬಂದ್ ಬಳಕ ಇಶ್ಯೂ ಹೇಳ, ಇಲ್ಲಿ ಬಂದ್ ಬಳಕ ನೇಮ್ ಹೇಳತ್ತೇರಿ
ಏನ್ ಹೇಳ್ತೀರಿ ಸರ್ ನೀವು? ಬರೀ ನಿಮ್ಮದ ಕನ್ನಡ ಸರ್. ಜಗತ್
ಸರ?
ಅಲ್ರಿ?
ಇಲ್ಲಿ ನೋಡ್ರಿ, ನಾವ್ ಏನ್ ಕೇಳ್ತೀವು, ನೀವು ತಪ್ಪು
ಎಲ್ಲರೂ ಮಾಡ್ತಾರೆ, ನಿಮ್ಮಂಗ ಯಾರು ಮಾಡ್ತಾರೆ?
ಅಲ್ರಿ ಹಿರಿಯರ, ಒಂದ ನಿಮಿಷ ಸರ, ಸರ್ ಒಂದ ನಿಮಿಷ ರೀ.
ಮಾಡಿದ್ರೆ ನಾವ್ ಪಾಯಿಂಟ್ ಕೊಡ್ತೇವ್, ನಂಗೆ ಹೇಳಿರ ಇಟ್ಟ ಹೇಳ್ರಿ.
ಜಗದಾಗ ಸರ ಸರ ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ ರೀ ಸರ್, ಗಪ್ರಿ ಒಂದ ನಿಮಿಷ, ಒಂದ ನಿಮಿಷ ಸರ, ಸರ ಸರ ಒಂದ್ ನಿಮಿಷ ರೀ.
ಯಾವ್ದ್ರಿ?
ನಿರ್ಣಾಯಕರಿದ್ರಿ ಎರಡು, ನಿಮ್ಗೆಲ್ಲಾನು ಅಷ್ಟೈತಿ. ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಓ ಏ ಏ ಹನುಮಂತ, ಏ ಹನುಮಂತ ಒಂದ ನಿಮಿಷ ನೋಡ್ರಿ. ನಾವ್ ಒಂದ್ ನಿಮಿಷ ಕೇಳ್ರಿ. ಭಂಡಾರ ಕೊಡುವಾಗ ನಮ್ಮ ಇವ್ರು ಕುಶಾಪ್ನವ್ರು ಕೊಟ್ಟಾರ ಅಂತ ಇಟ್ಕೋರಿ. ಏನಾಗೈತಿ, ಭಂಡಾರ ಕೊಟ್ಟಾರ, ಐದು ಹಾಲು ಮತದಾಗ ಪ್ರಶ್ನಾಪ ಅಂತ ಹೇಳ್ಯಾರ. ಇಸ್ವಿ ಅಂತೂ ಹೇಳಿಲ್ಲ ಒಂದ್ರೆ. ಎರಡನೇದು, ಇಲ್ಲಿ ಫಸ್ಟಕ್ಕೆ ನೀವು ಕಮಿಟಿ ಅವ್ರ ನಿರ್ಣಯ ಕೊಟ್ರಿ. ಕೊಡುವಾಗ ಹಿಂಗ ಪಾಯಿಂಟ್ ಕೊಡ್ತಾನಂತ ನೀವೇನ್ ಅಂದಿಲ್ಲ ಸರ್. ಒಂದ್ರಿ ಅದ್ ಹೇಳ್ರಿ ಮುಂದಿಂದ ಒಂದಿಲ್ಲ ಒಂದು ಸರ್.
ಅಂದಿಲ್ರಿ.
ಎರಡನೇದ್ದು, ನಿಮ್ಮ ನಿರ್ಣಯದಾಗ ನಾವು ಇಬ್ಬರು ತಪ್ಪಿದೆವು.
ನೀವು ಹಾಕಿರ್ತಕ್ಕಂಥ ನಿರ್ಣಯದಾಗ ನೀವು ಬ್ಯಾಡ ಅಂದ್ರೂ ನಾವಿಬ್ರು ಮಾಡಿದ್ವಿ, ಅದಕ್ಕೆ ಏನ್ ಪನಿಷ್ಮೆಂಟ್ ಮಾಡ್ರಿ? ನಾವೇನ್ ತಪ್ಪು ಮಾಡಿದ್ವಿ ಅನ್ನೋದು ಹೇಳ್ರಿ ನೀವು ನಿರ್ಣಾಯಕರು. ಒಂದ್ ನಿಮಿಷ ತಡ್ರಿ, ಪಾಯಿಂಟ್ ಅಲ್ಲಿದ, ಪಾಯಿಂಟ್ ಅಲ್ಲಿದ.
ಅಂದಿಲ್ರಿ.
ನಿಮ್ಮ ನೇಮನ್ನ ನಾವು ತಪ್ಪು ಮಾಡಿದ್ವಿ, ಇಬ್ರು ಮಾಡಿದ್ವಿ. ನಿಮ್ಮದು ಏನ್ ಪನಿಷ್ಮೆಂಟ್ ಮಾಡ್ರಿ ಹೇಳ್ರಿ. ಇದ ತೋರಿ, ಇರ್ಲಿ ತೋರಿ ಇರ್ಲಿ. ಯಾರದು ಯಾರ್ದಾಗ
ಹಲೋ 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 ಹಲೋ, ಗಪ್ರೆ ಗಪ್ರೆ, ಒಂದ್ ಮಿನಿಟ್. ಇದ ಹೆಂಗಾಯ್ತು ಗೊತ್ತನ್ರಿ? ಕಲಾವಂತರ ನಮ್ಮ ಊರಿಗೆ ಬಂದಾರ ತಿಳ್ಕಸಿಂದ ನಾವು ಕೆಲವೊಂದು ನಿಯಮಗಳನ್ನ ಹೇಳಿದ್ವು. ಆ ನಿಯಮಗಳು ಹೇಳಕ್ಕಾಗ್ಲಿ ಇವ್ರು ಏನಂದ್ರು, ಇಲ್ರಿ ಆ ಕೆಲವೊಂದು ನಿಯಮಗಳು ನಡ್ಯಾಕಾಗುಲ್ಲ ಅಂದ್ರ ನಾವ್ ಇವ್ರಿಗೆ ಮಾರ್ಗ ಹಾಡೋದು ಬಿಡ್ರಿ ಅಂದು, ಬಾಳೋತನ ದಿಮ್ಮ ಬಾರಿಸ್ಬೇಡ ಅಂದು, ಬಾಳೋತನ ಬಾರಿಸೋದು ಬಿಟ್ರಿ. ಎಲ್ಲಿ ಬಿಟ್ಟಿದ್ರಿ ನೀವು? ಎಲ್ಲಿ ಬಿಟ್ಟಿದ್ರಿ ನೀವು? ಎಷ್ಟು ಮಂದಿ ಎಲ್ಲ ಕೇಳ್ರಿ. ಹಾ, ಬಾಳೋತನ ಗಪ್ರೆ ಗಪ್ರೆ, ಬಾಳೋತನ ದಿಮ್ಮ ಬಾರಿಸಿರಿ, ಮಾರ್ಗ ಹಾಡೋದು ಬಿಡ್ರಿ ಅಂದು, ಮಾರ್ಗ ಹಾಡೋದು ಬಿಟ್ರಿ.
ಅದ್ರ ಬಳಕ
ನಾವ್ ನೀವಲ್ಲ ಮತ್ಯಾರ ನೀವ ನಾನು ನೀವೊಂದು ಪಾಳೆ ನೀವೊಂದು ಪಾಳೆ ಮಾರ್ಗ ಹಾಡ್ಲಕ್ಕ ಗಪ್ಪ ಅದು ಮಾರ್ಗ ಹಾಡುರಿ.
ಯಾರು ತಪ್ಪು ಮಾಡ್ರಿ ಮೊದಲ? ಇಲ್ಲ ಇಲ್ಲ ಇಲ್ಲ, ನೀವು ನೋಡ್ರಿ ಫಸ್ಟಕ್ಕೆ ನಾವು ಗಪ್ರಿ ಸರ್ ಸರ ಸರ ಫಸ್ಟಕ್ಕೆ ನಾ ಏನ್ ಹೇಳಿ, ಒಂದ ನಿಮಿಷ ರೀ.
ಹಾ ಹೇಳ್ರಿ.
ಫಸ್ಟಕ್ಕೆ ನಾ ಏನ್ ಹೇಳ್ರಿ, ಮಾರ್ಗಿಲ್ದ ನಮ್ಮ ಮಳೆಗಿರ ಮಾರ್ಗದಾಗ ನಮ್ಗೆ ಹಾಡ್ಲಾಕ್ ಬರಂಗಿಲ್ಲ, ನಾವು ಹಾಡ್ತೀವಿ.
ಅದನ್ನ ಭಂಡಾರ ಹಿಡ್ದ ಕಮಿಟಿ ಮೇಲೆ ಮಾತಾಡ್ರಿ ಏನಾದ್ರು?
ಓ ಕೇಳ್ರಿ ಒಂದ್ ನಿಮಿಷ. ಅವರು ನಮ್ಗೆ ಮಾರ್ಗ ಹಾಡ್ಬೇಡ ಅಂತ ಹೇಳಿಲ್ರಿ, ಅವರು ಹೇಳಿಲ್ಲ, ಅವರು ಹೇಳಿಲ್ರಿ ಅದನ್ನ, ಅವರು ಹೇಳಿಲ್ರಿ.
ಹಾ, ಅದನ್ನ ಭಂಡಾರ ಹಿಡ್ದಾಗ ಮಾತಾಡ್ರಿ ಏನ?
ಒಂದ್ ಹೇಳ್ತಾನ, ಒಂದ್ ಗಪ್ರಿ, ನೀವು ಅದನ್ನ ಹೇಳ್ರಿ. ಇಲ್ಲ ಗಪ್ಪೇ ಗಪ್, ಏ ಒಂದ್ ನಿಮಿಷ ತಡೆಯೋ ಮಾರ್ಕ ಹುಣ್ಣೆ ಅದು ಇರ್ಲಿ. ನಾ ಏನ್ ಹೇಳತ್ತೇನೆ ಸರ, ನೀವು ಕರೆಕ್ಟ್ ಆಗಿ ಇಲ್ಲಿ ಬ್ಯಾಡ ಅಂದ್ರಿಲ್ಲ, ಏನ ಗಪ್ರಿ ಈ ಕಡೆ ಮಾತಾಡ್ರಿ ನೀವು. ನೀವು ಬ್ಯಾಡ ಅಂದ್ರೆ ಫಸ್ಟ್ ಏನಂದು ನಾವು ಹಾಡ್ ನಮ್ಗೆ ಮಾರ್ಗಿಲ್ದ. ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ನಮ್ದಟ್ಟು ಹೇಳ್ತೀವ.
ಹಾ, ಇಲ್ಲ ನೋಡ್ರಿ,
ನೀವೇನ್ ನಿರ್ಣಯ ಕೊಡ್ತೀರಿ ಅದ ಕೊಡ್ರಿ.
ಏನ್ ಇಲ್ಲ ನೋಡ್ರಿ, ಇದೇ ಏನ್ ಏನ್ ನಿಯಮ ಇಲ್ಲ ಏನ್ ಇವ್ರು ಹೇಳೋದು ಕೇಳಲ್ಲ, ಇವ್ರು ಹೇಳೋದು ಕೇಳಂಗಿಲ್ಲ.
ಸರ ಸರ ಒಂದೇ ನಿಮಿಷ ರೀ
ಇವರು 2000 ಇಸ್ವಿ ಒಳಗೆ ಇವ್ರು ಸವಾಲು ಮಾಡಿಲ್ಲ.
ಸರ ಸರ ಒಂದ್ ನಿಮಿಷ ರೀ, ನಮ್ದಿನ ಮುಗ್ದಿಲ್ರಿ ಸರ.
ಅವರು ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡಿದ್ರೆ ಅವರು ಒಂದು ಪ್ರಕಾಶಕರ ಲೇಖಕರ ನುಡಿ ಒಳಗೆ ಅವ್ರ ಒಂದು ಸವಾಲು ಮಾಡ್ಯಾರ.
ಸರ ನಾರ್ ಕೇಳು ಸರ ಸರ ಒಂದ್ ನಿಮಿಷ ರೀ, ನೀವು ಕ್ವಶನ್ ಹಿಂದಿನ ಮಾಡಕಿರ ಸರ, ತಪ್ಪಾಗಿರ್ತ್ರಿ ಸರ.
ಅವ್ರ ಒಂದು ಸವಾಲ್ ತಪ್ಪು ಮಾಡ್ಯಾವ ನಾವ. ಅವ್ರ ಮಾತು ಕೇಳಿಲ್ಲ, ನಿಮ್ಮ ಮಾತು ಕೇಳಿಲ್ಲ. ಅವ್ರು ಒಂದು ಸವಾಲ್ ತಪ್ಪು ಮಾಡ್ಯಾವ, ಇವ್ರು 5 ಸವಾಲ್ ತಪ್ಪು ಮಾಡ್ಯಾವ. ಅವ್ರ 5 ಪಾಯಿಂಟ್, ಇವ್ರದ್ದು 1 ಪಾಯಿಂಟ್, 4 ಪಾಯಿಂಟ್ ದಿಂದ ಅವ್ರು ಜಯಶಾಲಿ ಆಗ್ಯಾರ. ಕಮಿಟಿ ಅವ್ರು ಕೂಡ್ಕೊಂಡು ಏನು ಬಹುಮಾನ
ಇದು ನೋಡ್ರಿ, ಇದು ಮೋಸ ಮಾಡಿ ಮಾಡೋದು ಬ್ಯಾಡ ಸರ, ಮೋಸ ಆಕೈ ಸರ. ಯಾಕೆ ತಪ್ಪು ಮಾಡ್ರಿ ನೀವು ಹೇಳ್ತೇನ್ರಿ, ನೀವ್ ಯಾಕೆ ತಪ್ಪು ಮಾಡಿರಿ ಅನ್ನೋದು ಹೇಳ್ತಾನ. ಒಂದ್ ನಿಮಿಷ ತಡ್ರಿ, ಒಳ್ಳೆ ಗಪ್ರಿ. ನಿಮ್ಮ ನಿಯಮ ಪ್ರಕಾರ ಏ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಕೇಳ್ರಿ ಸರ. ನಿಮ್ಮ ನಿಯಮ ಪ್ರಕಾರ ಸರ ಇಡಿ ಸರ, ಓ ಸರ, ಓ ಸರ, ನಿಮ್ಮ ನಿಯಮ ಸರ್ ಗಪ್ರಿ. ಒಂದ್ ನಿಮಿಷ ಹಿರಿಯರ ಹಿರಿಯರ್ ಒಂದ್ ನಿಮಿಷ ತಡ್ರಿ, ನಮ್ಗೇನ ಬಹುಮಾನ ಕೊಡ್ಬೇಡ್ರಿ, ನಾವ್ ಇದ್ರ ಮೇಲೆ ಇಲ್ಲ. ಒಂದ್ ಮಾತು ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ನಮ್ದು ಒಂದ್ ಮಾತು ಕೇಳ್ರಿ, ಒಂದ್ ಮಾತು ಕೇಳ್ರಿ ಹಿರಿಯರ, ಒಂದ್ ಮಾತು ಕೇಳ್ರಿ. ಅಲ್ಲ ಅಲ್ಲ, ನಾ ಫಸ್ಟಕ್ಕೆ ಮಾರ್ಗ ಹಾಡಾವತ್ ಹೇಳಿ, ಹಾಡಾವತ್ ಹೇಳಿಲ್ರಿ, ಹ್ಞೂ ಅದನ್ನಿ ಅಂದ ಬಳಕ ಎರಡನೇ ಸಂಧಿಗೆ ಬಂದ ಏನಾದ್ರು ಮಾರ್ಗ ಅನ್ನಕ್ ಹೋಗ್ಬೇಡ್ರಿ, ಬಂದ್ ಮಾಡ್ರಿ ಅಂತಂದ್ರ ಮಾರ್ಗ ಅಂದ್ರಿಲ್ರಿ ಅವ್ರ, ಅಂದ್ರಿಲ್ಲ. ಮತ್ ಯಾಕೆ ನೀವು ಅದನ್ನ ಕೇಳಿಲ್ಲ? ಅದ್ರ ಪಾಯಿಂಟ್ ಯಾರಿಗೆ ಕೊಡೋರ? ಅದ್ಯಾಕೆ ಕೊಡ್ಲಿಲ್ಲ?
ಅದೇ ಕೊಡ್ಲಿಲ್ಲ ಹೇಳ್ರಿ ನನಗ. ಇದು ಇರ್ಲಿ, ನಮಗ್ ಇಶ್ಯೂ ನೀವು ಹೇಳಿಲ್ಲ, ನಾವು ತಂದಿಲ್ಲ, ಯತ್ನ ಮಾಡಿದ್ವಿ. ಇದು ಇರ್ಲಿ, ಅವ್ರು ತಪ್ಪು ಮಾಡಿರಿಲ್ಲ, ಅವ್ರ ಮಾರ್ಗ ಹಾಡನ್ನ ನಾವು ಹಾಡಿದೀವಿ. ಹಾ, ಯಾರ ಯಾರ ನೀವೇ ಮಾರ್ಗ ಬೇಡ ಅನ್ನೋದು ಯಾಕಂದ್ರೆ ನೀವ್ ಯಾಕೆ ಕೇಳಿಲ್ಲ ಕಮಿಟಿ ಅವ್ರೆ? ನೀವ್ ಯಾಕೆ ಕೇಳಿಲ್ರಿ? ನಾವು ಹಾಡ್ತೇವ್ ಹೇಳಿದ್ವಿ ಮೊದ್ಲ. ಅಲ್ಲ, ಮಾರ್ಗ ಹಾಡೋ ಹೇಳಿದ್ವಿ ನಾವ.
ಹೆಂಗ್ ಹೂ ಅಂದಾರ ದೈವದವ್ರ?
ನಾವ್ ಮಾರ್ಗ ಹಾಡವ್ರಿ ಎರಡ್ ನೋಡಿ ನಮಗ್ ಚಾನ್ಸ್ ಕೊಟ್ಟೈತಿ ಹೇಳಿದ್ವಿ ನಿಮಗ.
ಇಲ್ಲ, ಹೂ ಅಂದಾರ ದೈವದವ್ರ ಉಲ್ಟಾ.
ದೈವದವ್ರು ಹೂ ಅಂದ್ರಿಲ್ಲ, ಮಾರ್ಗ ನಾವ್ ಎರಡ್ ನೋಡಿ ಹಾಡವ್ರ ಮೊದಲ ಹೇಳಿದ್ವಿಲ್ಲ.
ಇಲ್ಲ ನೋಡ್ರಿ, ನೀ ಬೇಕಾದ್ ಹೇಳೋಣ, ಎಲ್ಲಿ ಬೇಕಾದಲ್ಲಿ ನಿರ್ಣಾಯಕರು ಹೇಳ್ತಾರೆ. ಈ ನಿಯಮದೊಳಗೆ ಇದನ್ನ ಒಂದು ಪಾಯಿಂಟ್ ತಪ್ಪಾದ್ರ ಅವ್ರಿಗೆ ಪಾಯಿಂಟ್ ಕೊಡ್ತೇವೆ ಅನ್ನೋದು ಹೇಳ್ತಾರೋ ಇಲ್ಲ? ಅಟ್ಟೆ ಹೇಳಿ ಮೊದಲ, ಹೇಳ್ತಾರೋ ಇಲ್ಲ? ಏನ ಅದಕ್ಕ ಹೇಳ್ಬೇಕ. ನೀ ಅಟ್ಟು ಸವಾಲ್ ತಪ್ಪು ಮಾಡ್ರೆ ಎಲ್ಲ ಕೊಡ್ತೇವೆ ಅಂತ ಹೇಳ್ಬೇಕ.
ಈಗ ಆತು ಬಿಡ್ರಿ. ನೀವು ಇದು ತಪ್ಪು ಹೌದಲ್ಲ, ಅದಕ್ಕೆ ಯಾಕೆ ಪಾಯಿಂಟ್ ಕೊಡಂಗಿಲ್ಲ ನೀವು? ಹೆಂಗ್ ನಿರ್ಣಯ ಮಾಡ್ತೀರಿ? ನಾ ಮೊದಲು ಮಾರ್ಗ ಹಾಡ್ತಂತ ಹೇಳೀನಿ.
ಏನ ನೀ ಹೇಳ್ಬೇಕು ಮೊದಲ.
ನಾ ಮಾರ್ಗ ಹಾಡ್ತಾನಿಲ್ರಿ.
ಮೊದಲು ಹೇಳ್ಬೇಕದು.
ಅವಾಗ ಹೂ ಅಂದ್ರೆ ಹಿಂದಿನಂಗಿಲ್ಲ ಅಂದ್ರೆ ಇವ್ರು.
ಮತ್ತು ಇಲ್ಲ ಅಂದ ನೋಡು, ಮಾರ್ಗ ಹಾಡ್ಬೇಡ ಅಂದ ಬಳಕ ಯಾಕೆ ಹಾಡ್ರು? ಅವ್ರನ್ನ ಯಾಕೆ ಕೇಳಿಲ್ಲ ನೀವು? ಇದನ್ನ ಹೇಳ್ರಿ ನನಗೆ. ಇದಲ್ಲ ಪದ್ಧತಿ ನೋಡ್ರಿ ಹಿರಿಯರ, ಇದ ಪದ್ಧತಿ ಅಲ್ರಿ, ನಿರ್ಣಯ ಹಿಂಗ ಮಾಡೋದಲ್ಲ. ಇರ್ಲಿ, ದೊಡ್ಡವ್ರದ್ರಿ ನೀವು, ನಿಮ್ ಊರಿಗೆ ಬಂದಿದೀವ.
ಮೊದಲದ ನಿರ್ಣಾಯಕರ ನಿಯಮ ಹೇಳ್ಬೇಕದು ಫಸ್ಟ್.
ಅಲ್ಲಲ್ಲ, ನಿಮ್ ಊರಿಗೆ ಬಂದಿದೀವ, ನೀವ್ ಏನ್ ಬೇಕಾದ್ ಮಾತಾಡ್ರಿ, ಆತಿಲ್ಲ. ಖರೆ ಈ ರೀತಿ ನಿರ್ಣಯ ಮಾಡಬಾರ್ದು. ತಪ್ಪು ಯಾರಾಗಿರ್ತಾವ ತಪ್ಪು ನೋಡ್ಬೇಕು.
ನೋನು ಅಲ್ಲಿ ಹಿಂಗ
ನೀವ್ ಹೇಳಿದ ಬಳಕು ಮಾರ್ಗ ಅಂದಾರ ಅವ್ರು, ಅವ್ರನ್ನ ಕೇಳಿಲ್ಲ ನೀವ. ಎಲ್ಲರೂ ಅಟ್ಟ ಅಲ್ಲಿದ, ಇದು ಅಲ್ರಿ ಇದ.
ಒಮ್ಮೆ ಇಲ್ಲ ಅಂತಾರೆ ಹೆಂಗ? ಅಲ್ಲ, ಮಾರ್ಗ
ಅವ್ರು ಅಟ್ಟ ಅಲ್ರಿ, ಮಾರ್ಗ ಅಂತ ಅಂದಾಗ ನನಗೆ ಪರ್ಮಿಷನ್ ಕೊಟ್ರಿ ಇಲ್ಲಿ ನೀವ.
ಕೊಡ್ಬೇಕಾಗಿತ್ತು.
ಮಾರ್ಗನ ಅಟ್ಟ ಎರಡು ನೋಡಿ ಎಲ್ಲ ಅವ್ರು ಇಲ್ಲ. ನೀವು ಹೂ ಅಂದ್ರೆ ಇಲ್ಲ, ಹೂ ಅಂದ್ರೆ ಇಲ್ಲಿ ಹೇಳ್ರಿ.